ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದ ವಿಷಯ ಏನಪ್ಪ ಅಂದರೆ, ಟೈಮ್ ಪಾಸ್ಗೆ ಅಂತ ಕಲಿತ ಟೈಲರಿಂಗ್ ಕೆಲಸ ಈಗ ಜೀವನಕ್ಕೆ ಅದೇ ಆಧಾರ ಅಂತ. ಯಾವ ಥರ ಆಧಾರ ನನಗಾಯಿತು ಅಂತ ಅಂದರೆ ಫ್ರೆಂಡ್, ನಾನು ನನ್ನ ಮಗಳಿಗೆ ಒಂದು ಮೊದಲನೇ ಮಗುಗೆ ಒಂದೂವರೆ ವರ್ಷ ಆಯಿತು ಫ್ರೆಂಡ್. ಆವಾಗ ಹಿಂಗೆ ನಮ್ಮ ಫ್ರೆಂಡುಗಳು ಗೌರ್ಮೆಂಟಲ್ಲಿ ಫ್ರೀಯಾಗಿ ಟೈಲರಿಂಗ್ ಕ್ಲಾಸ್ ಹೇಳ್ಕೊಡ್ತೀನಿ ಹೇಳ್ಕೊಡ್ತಾರೆ, ಒಂದು ವರ್ಷ ಹೇಳ್ಕೊಡ್ತಾರೆ, ಒಂದು ಮಿಷಿನ್ ಕೊಡ್ತಾರೆ, ಟೈಲರಿಂಗ್ ಮಿಷಿನ್ ಕೊಡ್ತಾರೆ ಅಂತ ಹೇಳಿದರು. ಅದಕ್ಕೆ ನಾವು ನಮಗೆ ಆವಾಗ ಏನಂದರೆ, ಓ ಮಿಷಿನ್ ಬರುತ್ತಲ್ವಾ ಅನ್ನೋ ಖುಷಿಗೆ ನಾವು ಟೈಲರಿಂಗ್ ಕ್ಲಾಸ್ಗೆ ಹೋಗಿ ಕೇಳಿದ್ರಿ ಅಲ್ಲಿ. ಆವಾಗ ಅಲ್ಲಿ ಗೀತಾ ಮೇಡಮ್ ಅಂತ ಬಿ ಬಿ ಎಂ ಪಿ ಕಡೆಯಿಂದ ಅವರು government B B M P ಕಡೆಯಿಂದ ಹೇಳ್ಕೊಡ್ತಾಯಿದ್ರು. ಆವಾಗ ಎರಡು ಬ್ಯಾಚ್ ಮಾಡ್ತಾಯಿದ್ರು ಅವರು ಆವಾಗ ಟೈಲರಿಂಗ್ ಕ್ಲಾಸು. ಒಂದು ಬ್ಯಾಚ್ ಟೈಮಿಂಗ್ಸ್ ಅಂದರೆ ಹತ್ತು ಗಂಟೆಯಿಂದ ಒಂದು ಗಂಟೆ, ಮತ್ತು ಎರಡು ಗಂಟೆಯಿಂದ ಐದು ಗಂಟೆವರೆಗೂ ಮಾಡೋರು. ನಾವು ಎರಡನೇ ಬ್ಯಾಚ್ಗೆ ಸೇರಿಕೊಂಡ್ವಿ ಫ್ರೆಂಡ್, ಅಂದರೆ ಎರಡು ಗಂಟೆಯಿಂದ ಐದು ಗಂಟೆಗೆ. ಅದರಲ್ಲಿ ಏನಂದರೆ ಸ್ಟಾರ್ಟಿಂಗಿಂದ hooks, high frocks, umbrella frocks, ಆಮೇಲೆ ಕುರ್ತಾಸು, ಡ್ರೆಸ್ಸಸ್ಸು, ಬ್ಲೌಸಸ್ಸು, ಪೆಟಿಕೋಟ್ಸು, ಮತ್ತು ನಿಕ್ಕರ್ಸು, ಆ ಥರ ಎಲ್ಲ ಸುಮಾರು ಹೇಳ್ಕೊಟ್ರು ಅವರು. ಏನಂದರೆ ಅವ್ರಿಗೆ ಒಂದು ನೋಟ್ಸು, ಒಂದು ಫೈಲ್ ಮಾಡಿಸ್ತಾಯಿದ್ರು ಫ್ರೆಂಡ್ ಅವರು. ನೋಟ್ಸಲ್ಲಿ ಬರಿಬೇಕಾಗಿತ್ತು, ಮತ್ತು ಫೈಲಲ್ಲಿ ಚಿಕ್ಕ ಚಿಕ್ಕದು ನಾವೇನು ಹೊಲಿತೀರಿ, ಇಲ್ಲ ಫ್ರಾಕ್ ಹೊಲಿದ್ರೆ, ಡ್ರೆಸ್ ಹೊಲಿದ್ರೆ, ಬ್ಲೌಸ್ ಹೊಲಿದ್ರೆ, ಅಂಬ್ರೆಲಾ ಫ್ರಾಕ್ ಹೊಲಿದ್ರೆ, ಆ ಥರದನ್ನೆಲ್ಲ ಹಾಕಬೇಕಾಗಿತ್ತು. ಆವಾಗ ನಾವೇನು ಮಾಡ್ತಾಯಿದ್ರಿ, ನನ್ನ ಮಗಳಿಗಾಗ ಒಂದೂವರೆ ವರ್ಷದಿಂದ ಚಿಕ್ಕ ಚಿಕ್ಕದಾಗಿ ಮಾಡಿ ಫೈಲ್ಗೆ ಹಾಕಿರಿ, ದೊಡ್ಡ ದೊಡ್ಡದಾಗಿ ಮಾಡಿ ನನ್ನ ಮಗಳಿಗೆ ಹೊಲ್ದು ಹಾಕಿರಿ ಫ್ರೆಂಡ್. ಒಂದು ಆ ಥರ ಹಾಕಿ ಎಕ್ಸಾಮ್ ಒಂದು ವರ್ಷ ಆದಮೇಲೆ ಎಕ್ಸಾಮ್ ಮಾಡಿದ್ರು. ಎಕ್ಸಾಮಲ್ಲಿ ಬ್ಲೌಸು ಮತ್ತು ಪೆಟಿಕೋಟ್ನ ಹೊಲಿಯೋಕ್ಕೆ ಕೊಡ್ತಾರೆ. ನಮ್ಮ ಹತ್ರ ಆಗ ಮಿಷಿನ್ ಇರಲಿಲ್ಲ. ನಾವು ಟೈಲರಿಂಗ್ ಕ್ಲಾಸ್ ಕಲಿಬೇಕಾದ್ರೆ ನಾವು ಎರಡು ಗಂಟೆಯಿಂದ ಐದು ಗಂಟೆಗೆ ಹೋದಾಗ ಆವಾಗ ನಾಲ್ಕೈದು ಮಿಷಿನ್ ಇರ್ತಾಯಿತ್ತು. ಅದರಲ್ಲಿ ಒಂದೊಂದು ಅವರ್ ಎರಡು ಅವರ್ ಅಷ್ಟೇ ಹೊಲಿತಾ ಇದ್ದಿದ್ದು. ನಮ್ಗೆ ಆವಾಗ ಮಿಷಿನ್ ಮನೇಲಿ ಇರಲಿಲ್ಲ. ನಾವು ಎಕ್ಸಾಮ್ ಬರೆದ್ರಿ, ಎಕ್ಸಾಮಲ್ಲೂ ಪಾಸಾಯಿತು. ಎಕ್ಸಾಮ್ ಪಾಸಾಗಿ ಮೂರು ವರ್ಷಕ್ಕೆ ನಮಗೆ ಮಿಷಿನ್ ಬಂತು. ಅಲ್ಲಿಗಂಟ ನಾವು ಮನೇಲಿ ಸುಮ್ಮನೆ ಇರ್ತಾಯಿದ್ರಿ ನಾವು ಆವಾಗ. ಆ ಮಿಷಿನ್ ಬಂದಮೇಲೆ ಏನು ಮಾಡಿ ಪ್ರೈವೇಟಲ್ಲಿ ಒಂದು ಆರು ತಿಂಗಳು ಕಲಿಯೋಕೆ ಹೋದ್ರಿ. ಯಾಕಂದರೆ ಮರ್ತೋಗ್ಬಿಟ್ಟಿತ್ತು ಆವಾಗ ನಮಗೆ. ಈಗಿನ ಥರ ಯೂಟ್ಯೂಬಲ್ಲಿ ಹೇಳ್ಕೊಡೋರು ಅವಾಗ ಯಾರೂ ಇರ್ತಿರ್ಲಿಲ್ಲ. ಅಂದರೆ ನಮ್ಗೆ ಗೊತ್ತು ಇರ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಗೆ ಗೊತ್ತಿರಲಿಲ್ಲ ಆಗದು. ಆಮೇಲೆ ನಾವು ಪ್ರೈವೇಟಲ್ಲಿ ಒಂದು ಆರು ತಿಂಗಳು ಹೋದ್ರಿ. ಆಮೇಲೆ ಬ್ಲೌಸಸ್ಗಳೆಲ್ಲ ಹೊಲಿತಾಯಿದ್ರಿ, ಚ ಮನೇಲೇ ಹೊಲಿತಾಯಿದ್ರಿ ನಾವು. ಆಗ ಏನಂದರೆ ಜನಗಳು ನಮಗೆ ಬ್ಲೌಸ್ ಕೊಡೋಕ್ಕೆ ಭಯ ಬೀಳೋರು, ಅಂದರೆ ಬಟ್ಟೆ ಹಾಳು ಮಾಡಿಬಿಡ್ತಾರೆ ಇವರು ಹೊಸಬ್ರಿಗೆ ಕೊಟ್ಟರೆ ಅಂತ. ಈಗ ಏನಿಲ್ಲ, ನಾನು ಹೊಲಿತೀನಿ ಅಂದರೆ ಹೊಸಬ್ರು ಅಂದರೆ ಕೊಡ್ತಾರೆ ಈಗ. ಆವಾಗ ಕೊಡೋಕ್ಕೆ ಹಿಂದೆ ಮುಂದೆ ನೋಡೋರು ಅವಾಗ ನಮಗಂತೂ. ಆದ್ದರಿಂದ ನಾವು ಮನೇಲೇ ನಮ್ಗೆ ಗೊತ್ತಿರೋರಿಗೆ, ನಮ್ಮ ನೆಂಟರಿಗೆ, ನಮ್ಮ ಅಕ್ಕ ತ ನಮ್ಮ ತಂಗಿಗೆ, ನಮ್ಮ ನಮ್ಮ ಪರಿಚಯ ಇರೋರಿಗೆಲ್ಲ ಹೇಳ್ಕೊಳ್ತಾಯಿದ್ರಿ, ಅವರು ಕೊಡ್ತಾಯಿದ್ರು ಆವಾಗ. ಈಗ ಆಮೇಲೆ ರೀಸೆಂಟಾಗಿ ನಾವು ಒಂದು ಹಳ್ಳಿಗೆ ಶಿಫ್ಟ್ ಆಗಬೇಕಾಗಿತ್ತು. ಅಲ್ಲಿ ಶಿಫ್ಟಾಗಿ ಹೋದ್ರಿ ನಾವು ಆವಾಗ. ಏನಂದರೆ ಅದು ಹಳ್ಳಿ, ಅದು ಹಳ್ಳಿ ಹಳ್ಳಿಯಲ್ಲಿ ನಮ್ಮ ಮನೆಗಿಂತ ಒಂದು ಐದಾರು ಐದಾರು ಮನೆ ಮುಂದಕ್ಕೆ ಒಂದು ಅಜ್ಜಿಗೆ ಮನೆಯಲ್ಲೇ ಹಾವು ಕಚ್ಬಿಟ್ಟು ಅಜ್ಜಿ ಸತ್ತೋಗ್ಬಿಡ್ತದ್ದು. ನಾನಾಗ ಗಾರ್ಮೆಂಟ್ಸಿಗೆ ಹೋಗ್ತಾಯಿದ್ದೆ ನಾನು. ಆವಾಗ ನನ್ನ ಮಗಳಿಗೆ ಒಬ್ಬಳು ಎರಡನೇ ಕ್ಲಾಸ್ ಹೋಗ್ತಾಯಿದ್ಲು, ಒಬ್ಬಳು ಇನ್ನೊಬ್ಳು ಮಗು ನರ್ಸರಿ ಹೋಗ್ತಾಯಿತ್ತು, ಗೌರ್ಮೆಂಟ್ ಸ್ಕೂಲ್ಗೆ ಕಳಿಸ್ತಾಯಿದ್ರಿ ಆವಾಗ. ಮೂರು ಗಂಟೆ ಮೂರುವರೆಗೆ ಸ್ಕೂಲ್ ಬಿಡೋರು, ಬಂದವಳು ಮನೇಲಿ ರೋಡಲ್ಲೇ ಆಡ್ಕೊಂಡೇ ಇರೋರು, ಮನೆ ಒಳಗೆ ಹೋಗ್ತಾ ಇರಲಿಲ್ಲ ಅವರು. ಅಂದರೆ ನಾವು ಬೆಳಗ್ಗೆ ಎಂಟೂವರೆಗೆ ಹೋದರೆ ಗಾರ್ಮೆಂಟ್ಸ್ಗೆ ಸಾಯಂಕಾಲ ಬರೋಕ್ಕೆ ಆರೂವರೆ ಆಗ್ತಾಯಿತ್ತು. ಎನಿ ಟೈಮ್ ಮೂರುವರೆಯಿಂದ ಆರೂವರೆವರೆಗೂ ರೋಡಲ್ಲೇ ಆಡ್ಕೊಂಡೇ ಇರೋರು. ನಮಗೆ ನಮಗಿರೋದೇ ಇಬ್ಬರು ಮಕ್ಕಳು, ಇವೆಲ್ಲ ನಾವೆಲ್ಲ ದುಡಿದು ಅವ್ರು ಏನು ಮಾಡೋದು ಅಂದರೆ ಅವ್ರಿಗೋಸ್ಕರ ನಾವು ಮಾಡೋದು. ಆಗೇನು ಮಾಡಿದೆ ನಾನು ಕೆಲಸ ಬ ಗಾರ್ಮೆಂಟ್ಸ್ಗೆ ಹೋಗೋದು ಬಿಟ್ಬಿಟ್ಟು ನಮ್ಮ ಮನೇಲಿ ಎರಡು ರೂಮ್ ಇತ್ತು. ಅಂದರೆ ರೋಡ್ ಸೈಡಲ್ಲಿ ಒಂದು ರೂಮ್ ಇತ್ತು, ಒಳಗಡೆ ಒಂದು ರೂಮ್ ಇತ್ತು. ಆ ರೋಡ್ ಸೈಡ್ ರೂಮನ್ನು ಒಡೆದಾಕಿ ಅದನ್ನು ಅಂಗಡಿ ಮನೆ ಥರ ಮಾಡಿಕೊಂಡು, ಅವಾಗ ಅಂತ ಒಂದೇ ಮಿಷಿನ್ ಇದ್ದಿದ್ದು, ಅಂದರೆ ಸ್ಟಿಚಿಂಗ್ ಮಿಷಿನ್ ಒಂದೇ ಇದ್ದಿದ್ದು. ಅಂಗಡಿ ಮಾಡಾದಮೇಲೆ ಅಲ್ಲಿ ಸೆಕೆಂಡ್ಸಲ್ಲಿ ಜಿಗ್ಜಾಗ್ ಮಿಷಿನು ಮತ್ತು ಓವರ್ಲಾಕ್ ಮಿಷಿನ್ ಹೊಸದೇ ತೊಗೊಂಡಿರೋದು. ಅದು ಹೇಳಿದ್ನಲ್ಲ ನಿಮಗೆ ಪೂರ್ಣಿಮಾ ಅಂತ, ಅದು ಈಗಲೂ ಇದೆ ನನ್ನ ಹತ್ರ. ಆಗಿಂದ ಅಂಗಡಿ ಸ್ಟಾರ್ಟ್ ಮಾಡಿಕೊಂಡು ಆವತ್ತಿಂದ ಹೊಲಿತಾ ಇರೋಳು ಇವತ್ತು ಗಂಟ ಹೊಲಿತಾನೇ ಇದ್ದೀನಿ. ಅಂದರೆ ನಾನಾಗ ಮನೇಲಿ ಮನೆ ಕೆಲಸ ಮಾಡಿಕೊಂಡು ಮಕ್ಕಳು ನೋಡಿಕೊಂಡು ನನ್ನ ಕೆಲಸ ನಾನು ಮಾಡ್ತಾಯಿದ್ದೆ. ಇಲ್ಲಾಂದರೆ ನಾನು ಬೇರೆ ಕಡೆ ಹೋಗಿ ಮಾಡಬೇಕಾಗದ ಪರಿಸ್ಥಿತಿ ಬರ್ತಾಯಿತ್ತು ಅವಾಗ ನನಗೆ. ಆದ್ದರಿಂದ ಟೈಲರಿಂಗ್ ಕ್ಲಾಸ್ ಏನು ಅಂತ, ಟೈಲರಿಂಗ್ ಕಲ್ತಿರೋರು ಏನು ಅಂದರೆ ಮನೇಲೂ ನೋ ಮನೆ ಕೆಲಸ ಮಾಡಿಕೊಂಡು ಮಕ್ಕಳು ನೋಡಿಕೊಂಡು ನಮ್ಮ ಕೆಲಸ ನಾವು ಮಾಡ್ಕೊಳ್ಬೋದು. ಇದು ನನ್ನ ಇವತ್ತಿನ ಟೈಮ್ ಪಾಸ್ಗೆ ಅಂತ ಕಲಿತ ವಿದ್ಯೆ. ಇದೇ ನನ್ನ ಜೀವನಕ್ಕೆ ಆಧಾರವಾಗಿದೆ. ನಾನು ಈಗ ಒಂದು ಸ್ವಲ್ಪ ಬ್ಲೌಸಸ್ಗಳು ಹೊಲ್ದಿದ್ದೀನಿ, ಅವನ್ನು ತೋರಿಸ್ತೀನಿ ಫ್ರೆಂಡ್ ನೋಡಿ. ಇದು ಬೋಟ್ ನೆಕ್ ಬ್ಲೌಸಸ್ಸು, ಮುಂದೆ ಪ್ರಿನ್ಸಸ್ ಕಟ್ಟು, ಹಿಂದೆಗಡೆ ಈ ಥರ ಶೇಪ್ ಕೊಡಿಸಿದ್ದಾರೆ ನೋಡಿ. ಈ ಥರ ಹಿಂದೆ ಡೋರಿ ಇದಕ್ಕೆ ದಾರ ಹಾಕ್ಬೇಕು ನಾನು, ದೋ ದಾರ ಹಾಕಬೇಕು, ಇನ್ನೂ ಹಾಕಿಲ್ಲ ಅದಕ್ಕೆ, ಬಟನ್ಸ್ ಹಾಕ್ಬೇಕು ಅದಕ್ಕೆ. ಇದು ಬೋಟ್ ನೆಕ್ ಬ್ಲೌಸಸ್ಸೇ, ಮುಂದೆಗಡೆ ಪ್ರಿನ್ಸಸ್ ಕಟ್ಟಿದೆ, ಹಿಂದೆಗಡೆ ಈ ಥರ ಬಟನ್ಸ್ ಕೊಡ್ಸ್ಕೊಂಡಿದ್ದಾರೆ ಅವರು. ಇಲ್ಲೂ ಬಟನ್ಸ್ ಬರುತ್ತೆ, ಮತ್ತು ಕೆಳಗಡೆನೂ ಇಲ್ಲೂ ಕೆಳಗಡೆನೂ ಬಟನ್ಸ್ ಬರುತ್ತೆ, ಇದು ಈ ಥರ ಬರುತ್ತೆ. ಇದು ನಾರ್ಮಲ್ ಬ್ಲೌಸು ಪ್ರಿನ್ಸಸ್ ಕಟ್ಟು, ಅದೇ ಪ್ಯಾಡ್ ಹಾಕಿದ್ದೀನಿ ನಾನು ಇದಕ್ಕೆ. ಬಫ್ ಸ್ಲೀವ್ ಸ್ವಲ್ಪ ಇಲ್ಲಿ ಬಫ್ ಬಂದಿದೆ, ಇಲ್ಲಿ ಈ ಥರ ಇದೆ, ಹಿಂದೆ ಡೋರಿ ಈ ಥರ ಬಂದಿದೆ. ಹಿಂದೆಗಡೆ ಈ ಥರ ದಾರ ಕೊಟ್ಟಿದ್ದಾರೆ ಅವ್ರಿಗೆ, ಬಟನ್ಸ್ ಬೇಡ ಅಂದ್ಬಿಟ್ಟು ಇಲ್ಲಿ ದಾರ ಕೊಟ್ಟಿದ್ದಾರೆ. ಇದೊಂದು ಬ್ಲೌಸ್ ಈ ಥರ ಹೊಲ್ದಿದ್ದೀನಿ ನೋಡಿ ಫ್ರೆಂಡ್. ಇದು ಟೈಮ್ ಬರುತ್ತೆ ಮೇಲೆ ಕಟ್ಕೊಳ್ಳೋದು, ಈ ಥರ ಬರುತ್ತೆ. ಇಲ್ಲಿ ಕತ್ತು ಕಟ್ಕೊಳ್ತಾರಲ್ಲ ಆ ಥರ ಈಗ ಹೊಸ ಡಿಸೈನ್ ಟ್ರೆಂಡ್ ಇದು, ಅದು ಈ ಥರ ಬರುತ್ತೆ ನೋಡಿ. ಇದು ಸ್ಲೀವ್ ಉದ್ದ ಸ್ಲೀವ್ ಇದೆ ಇದಕ್ಕೆ, ಇದು ಗೋಲ್ಡಲ್ಲಿ ಪೈಪಿಂಗ್ ಹೊಡೆದಿದ್ದೀನಿ. ಬ್ಯಾಕು ಈ ಥರ ಬರುತ್ತೆ ನೋಡಿ. ಮತ್ತು ಇದು ನಾರ್ಮಲ್ ಬ್ಲೌಸೇ ಇದು. ಇದಕ್ಕೆಲ್ಲ ಫ್ರಂಟು ಬ್ಯಾಕು ಸ್ಲೀವು ಬ್ಯಾಕಲ್ಲಿ ಡೌನಲ್ಲಿ ಪೈಪಿಂಗು ಎಲ್ಲ ಆಗಿದೆ ಫ್ರೆಂಡ್. ಇದು ಇನ್ನೂ ಡ ಇನ್ನೂ ಇದ್ದಾವೆ, ಪ್ಲೈನ್ ಇದ್ದಾವೆ ತುಂಬ ಅವು, ಅವನ್ನ ತೋರಿಸ್ಬಾ ತೋರಿಸಿದ್ರೆ ತುಂಬ ಅದೇ ರಿಸ್ಕ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಈ ಥರ ತೋರಿಸ್ತಾ ಇದ್ದೀನಿ ನೋಡಿ.
ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡೋದು ನೋಡೋದ್ರಿಂದ ನಮಗೆ ಒಂಥರ ಹುಮ್ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಹುಮ್ಮಸ್ ಬರುತ್ತೆ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.